ಚಾಮರಾಜನಗರ ಜಿಲ್ಲೆಯಲ್ಲಿ ಅಡುಗೆ ಸಿಲಿಂಡರ್ಗಾಗಿ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ಏನು ಗಡಿ ಜಿಲ್ಲೆ ಚಾಮರಾಜನಗರ ಜಿಲ್ಲೆಯಲ್ಲಿ ಅಡುಗೆ ಸಿಲಿಂಡರ್ಗಾಗಿ ಪರದಾಟ. ಒಂದೂವರೆ ತಿಂಗಳಿನಿಂದ ಅಡುಗೆ ಸಿಲಿಂಡರ್ ಸಿಲಿಂಡರ್ ಇಲ್ಲದೆ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ಇದೆ. ಸಾರ್ವಜನಿಕರಿಗೆ ಎಲ್ಪಿಜಿ ಸಿಲಿಂಡರ್ ವಿತರಿಸದೆ ಸಬೂಬನ್ನ ಹೇಳಲಾಗ್ತಾ ಇದೆಯಂತೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ಸಿಲಿಂಡರ್ ಇಲ್ಲದೆ ಜನರು ಗೋಳಾಡುವ ಪರಿಸ್ಥಿತಿ ಇದೆ. ಎಂಎಂಎಸ್ ಇಂಡಿಯನ್ ಗ್ಯಾಸ್ ಏಜೆನ್ಸಿ ವಿರುದ್ಧ ಈಗ ಗ್ರಾಹಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಚೇರಿ ತೆಗೆಯುತ್ತಿಲ್ಲ, ಕರೆ ಸ್ವೀಕರಿಸ್ತಾ ಇಲ್ಲ ಅಂತ ಗ್ರಾಹಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕಳೆದ ಒಂದೂವರೆ ತಿಂಗಳಿನಿಂದಲೂ ಸಿಲಿಂಡರ್ ಕೊಡದಿದ್ದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟದಲ್ಲಿ ಒಂದೂವರೆ ತಿಂಗಳಿನಿಂದ ಅಡುಗೆ ಸಿಲಿಂಡರ್ ಇಲ್ಲದೆ ಜನರು ಪರದಾಡುವಂತಹ ಘಟನೆ ಕಂಡು ಬಂದಿರುವಂತದ್ದು, ಕೇಳಿ ಬಂದಿರುವಂತದ್ದು. ಆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಎಲ್ಪಿಜಿ ಸಿಲಿಂಡರ್ ವಿತರಿಸದೆ ಸಬೂಬು ಹೇಳ್ತಾ ಇದ್ದು ಎಂಎಂಎಸ್ ಇಂಡಿಯನ್ ಗ್ಯಾಸ್ ಏಜೆನ್ಸಿ ವಿರುದ್ಧ ಈಗ ಗ್ರಾಹಕರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಕಚೇರಿ ತೆಗಿತಾ ಇಲ್ಲ, ಕರೆ ಮಾಡಿದ್ರೆ ಸ್ವೀಕರಿಸ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ. ಕಳೆದ ಒಂದೂವರೆ ತಿಂಗಳಿನಿಂದ ನಮಗೆ ಸಿಲಿಂಡರ್ ಕೊಟ್ಟಿಲ್ಲ ಅಂತ ಸಾರ್ವಜನಿಕರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಜನಗಳು ಸಾಯಿಸೋದು ಹಾ, ಎಲ್ಲ ಕ್ಯಾನ್ಸಲ್ ಮಾಡೋಣ ಹೇಳಿದೆ.
ಅದೇ ಅಲ್ವಾ?
ಇಲ್ಲ ನಮಗೆ ರಾಂಪುರದ ಗ್ಯಾಸು ಮೂರು ವಾರಕ್ಕೆ ಮೂರು ಟ್ರಿಪ್ ಬರ್ತದೆ, ಆಯ್ತಾ? ಇವ್ರು ಫೋನ್ ಮಾಡಿದ್ರು ಫೋನ್ ಎತ್ತ.
ಇನ್ನು ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟ ಏನಿದೆ, ಈ ವಿಭಾಗದಲ್ಲಿ ಒಂದೂವರೆ ತಿಂಗಳಿನಿಂದ ಸರಿಯಾಗಿ ಸಿಲಿಂಡರ್ ಅನ್ನ ಕೊಟ್ಟಿಲ್ಲ. ಸಾರ್ವಜನಿಕರು ಒಂದೂವರೆ ತಿಂಗಳಿನಿಂದ ಸಿಲಿಂಡರ್ ಸಿಗದೆ ಪರದಾಡುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗ್ತಾ ಇರುವಂತದ್ದು. ಇನ್ನು ಗ್ಯಾಸ್ ಏಜೆನ್ಸಿ ಏನಿದೆ, ಆ ಏಜೆನ್ಸಿ ಅವರಿಗೆ ಕರೆ ಮಾಡಿದ್ರೆ ಸ್ವೀಕರಿಸ್ತಾ ಇಲ್ಲ. ಆ ಅಲ್ಲಿ ಕಚೇರಿ ಬಳಿ ಹೋದ್ರೆ ಕಚೇರಿಯನ್ನ ತೆಗೆ ತೆರಿತಾ ಇಲ್ಲ. ಇದರಿಂದ ಅಲ್ಲಿನ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇರುವಂತದ್ದು. ಎಲ್ ಪಿ ಜಿ ಸಿಲಿಂಡರ್ ಸಿಗದೆ ದಿನನಿತ್ಯ ಪರದಾಡುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಎಂಎಂಎಸ್ ಇಂಡಿಯನ್ ಗ್ಯಾಸ್ ಏಜೆನ್ಸಿ ಏನಿದೆ, ಈ ಏಜೆನ್ಸಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಚಾಮರಾಜನಗರ ಅಂತ ಅಂತ ಹೇಳಿದ್ರೆ ನಮಗ್ ಗೊತ್ತಿದೆ, ಆ ಸುತ್ತಲೂ ಕಾಡು, ಆ ಹಸಿರು ವಾತಾವರಣ ಇರುವಂತಹ ಜಿಲ್ಲೆ. ಅಂತಹ ಜಿಲ್ಲೆಯಲ್ಲಿ ಸಿಲಿಂಡರ್ ಸಿಕ್ಕಿಲ್ಲ ಅಂದ್ರೆ, ಸಿಲಿಂಡರ್ ಸರಿಯಾದ ವ್ಯವಸ್ಥೆಯಲ್ಲಿ ಸಿಗ್ಲಿಲ್ಲ ಅಂತ ಅಂದ ಸಂದರ್ಭದಲ್ಲಿ ಕಾಡನ್ನ ನಾಶ ಮಾಡೋ ಸಾಧ್ಯತೆಗಳೇ ಹೆಚ್ಚಾಗಿರುತ್ತೆ. ಯಾಕೆ ಅಂತ ಅಂದ್ರೆ ಸಿಲಿಂಡರ್ ಇಲ್ಲ ಅಂದ್ರೆ ಅವರಿಗೆ ಬೇರೆ ಆಪ್ಷನ್ ಏನಿರುತ್ತೆ? ಅಡುಗೆ ಒಲೆ ಮುಖಾಂತರನೇ ಅವ್ರು ಅಡುಗೆಯನ್ನ ಮಾಡ್ಕೊಂಡು ತಿನ್ಬೇಕಾಗತ್ತೆ. ಸೊ ಇದಕ್ಕೆ ಬಹಳಷ್ಟು ಮರಗಳನ್ನ ಕಡಿಯುವಂತಹ ಸಾಧ್ಯತೆಗಳಿರುತ್ತೆ. ಇದರಿಂದ ಕಾಡು ನಾಶ ಆಗುತ್ತೆ ಅಲ್ವಾ? ಇದಕ್ಕೆ ಮೂಲ ಕಾರಣಕರ್ತರು ಯಾರು? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಇನ್ನು ಕ್ರಮ ಆಗ್ತಾ ಇಲ್ಲ? ಇದು ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಒಂದೂವರೆ ತಿಂಗಳಿನಿಂದ ಸಿಲಿಂಡರ್ ಸಿಕ್ಕಿಲ್ಲ ಅಂತ ಅಂದ್ರೆ ದಿನನಿತ್ಯ ಅವ್ರು ಊಟ ತಿಂಡಿಗೆ ಏನ್ ಮಾಡ್ಬೇಕು? ಹೇಗೆ ಅವ್ರು ಅಡ್ಗೆ ಮಾಡ್ಕೊಂಡು ತಿನ್ಬೇಕು? ಅಡ್ಗೆ ಒಲೆಯಲ್ಲಿ ಅಡ್ಗೆ ಮಾಡ್ಕೊಂಡು ತಿಂತಾ ಇದ್ದಿದ್ದಕ್ಕಂತ ಕಾಲ ಇತ್ತು. ಆದ್ರೆ ಇವಾಗ ಕೆಲಸ ಕಾರ್ಯಕ್ಕೆ ಹೋಗ್ತಾರಾ ಇಲ್ಲ ಮೂರೊತ್ತು ಅಡ್ಗೆ ಮಾಡ್ಕೊಂಡು ತಿನ್ನುವಂತ ಪರಿಸ್ಥಿತಿಯಲ್ಲಿ ಅವ್ರು ಇರ್ತಾರಾ? ಸೊ ಗ್ರಾಹಕರಿಗೆ ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಗ್ರಾಹಕರೆಲ್ಲರೂ ಕೂಡ ಏಜೆನ್ಸಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ M M S Indian gas agency ಏನಿದೆ, ಈ ಏಜೆನ್ಸಿ ವಿರುದ್ಧ ಯಾಕೆ ಇನ್ನು ಕ್ರಮ ಕೈಗೊಂಡಿಲ್ಲ? ಇದು ನಿಮ್ಮ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಇಲ್ಲ ಗಮನಕ್ಕೆ ಬಂದ್ರು ಕೂಡ ಸಬೂಬು ಹೇಳ್ಕೊಂಡು ಆರಾಮಾಗಿ ಕಣ್ಣಿದ್ದು ಕೂಡ್ರಂತೆ ವರ್ತನೆಯನ್ನ ಮಾಡ್ತಾ ಇದ್ದೀರಾ? ಇದಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಕ್ರಮ ಆಗುತ್ತೆ? ಒಂದೂವರೆ ತಿಂಗಳಿನಿಂದ ಗ್ಯಾಸ್ ಏಜೆನ್ಸಿ ಅವರ ಅಂದ್ರೆ ಗ್ಯಾಸ್ ಏಜೆನ್ಸಿ ಓಪನ್ ಆಗ್ತಾ ಇಲ್ಲ. ಅವರು ಕರೆ ಮಾಡಿದ್ರೆ ಅದಕ್ಕೆ ಯಾರು ಕೂಡ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಕರೆ ಸ್ವೀಕರಿಸ್ತಾ ಇಲ್ಲ. ಅವ್ರು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಥವಾ ಯಾರ ಬಳಿ ಅವ್ರು ಗೋಳು ಹೇಳ್ಕೋಬೇಕು ಅಥವಾ ಯಾ ಹೇಗೆ ಅವರು ಈ ವಿಚಾರವನ್ನ ನಿಮ್ಮ ಗಮನಕ್ಕೆ ತರಬೇಕು? ಸೊ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟದ ವ್ಯಾಪ್ತಿಯಲ್ಲಿ ಏನಿದೆ, ಸುತ್ತಮುತ್ತಲಿನ ಮನೆಗಳು ಅಥವಾ ಗ್ರಾಮಗಳೇನಿದೆ, ಎಲ್ಲಾ ಗ್ರಾಮಗಳಲ್ಲೂ ಈ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆ ಗ್ಯಾಸ್ಗಳನ್ನ ನಾವು ನೋಡ್ತಾ ಇದೀವಿ. ಒಂದೂವರೆ ತಿಂಗಳಿನಿಂದ ಗ್ಯಾಸ್ ಇಲ್ಲದೆ ಪರದಾಡೋ ಪರಿಸ್ಥಿತಿ ಅವರಿಗೆ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡೋಣ.
ಇಲ್ಲ ನಮಗೆ ರಾಂಪುರದ ಗ್ಯಾಸು ಮೂರು ಇದು ವಾರಕ್ಕೆ ಮೂರು ಟ್ರಿಪ್ ಬರ್ತದೆ, ಆಯಿತಾ? ಇವ್ರು ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ, ಆಯಿತಾ?
ರಾಮಪುರ ವಾರಕ್ಕೆ ಮೂರು ಸಲ ಬರ್ತಾನೆ ತಗೊಂಡು.
ಹಾಂ.
ಇಲ್ಲಿ ಲೋಕಲ್ ಬಂದ್ರೆ ಮೂರು ಸಲ ಬಂದ್ರೆ ಫೋನ್ ಎತ್ತಲ್ಲ, ಮಾತಾಡಲ್ಲ, ಅಂಗಡಿ ತೆಗಿಯೋದಿಲ್ಲ.
ಹಾಂ.
ಅದು ಯಾತಕ್ಕೆ ಮಾಡ್ಕೊಂಡಿರ್ಬೇಕು?
ಹಾಂ.
ಅದು ಯಾತಕ್ಕೆ ಮಾಡ್ಕೊಂಡಿರ್ಬೇಕು? ಇಲ್ಲಿ ಜನಗಳು ಸಾಯಿಸೋದು.
ಅದೇ ಅಲ್ವಾ?
ಹಾ, ಎಲ್ಲ ಕ್ಯಾನ್ಸಲ್ ಮಾಡೋಣ ಹೇಳ್ದೆ.
ಹಾಂ.
ಇಲ್ಲ ನಮಗೆ ರಾಂಪುರದ ಗ್ಯಾಸು ಮೂರು ಇದು ವಾರಕ್ಕೆ ಮೂರು ಟ್ರಿಪ್ ಬರ್ತದೆ, ಆಯಿತಾ? ಇವ್ರು ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ, ಆಯಿತಾ?
ರಾಮಪುರ ವಾರಕ್ಕೆ ಮೂರು ಸಲ ಬರ್ತಾನೆ ತಗೊಂಡು.
ಹಾಂ.
ಇಲ್ಲಿ ಲೋಕಲ್ ಬಂದ್ರೆ ಮೂರು ಸಲ ಬಂದ್ರೆ ಫೋನ್ ಎತ್ತಲ್ಲ, ಮಾತಾಡಲ್ಲ, ಅಂಗಡಿ ತೆಗಿಯೋದಿಲ್ಲ.
ಹಾಂ.
ಅದು ಯಾತಕ್ಕೆ ಮಾಡ್ಕೊಂಡಿರ್ಬೇಕು?
ಹಾಂ.
ಅದು ಯಾತಕ್ಕೆ ಮಾಡ್ಕೊಂಡಿರ್ಬೇಕು? ಇಲ್ಲಿ ಜನಗಳು ಸಾಯಿಸೋದು.
ಅದೇ ಅಲ್ವಾ?
ಹಾ, ಎಲ್ಲ ಕ್ಯಾನ್ಸಲ್ ಮಾಡೋಣ ಹೇಳ್ದೆ.
ಹಾಂ.
ಇಲ್ಲ ನಮಗೆ. ರಾಂಪುರದ ಗ್ಯಾಸು ಮೂರು ಇದು ವಾರಕ್ಕೆ ಮೂರು ಟ್ರಿಪ್ ಬರ್ತದೆ, ಆಯ್ತಾ? ಇವ್ರು ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ, ಆಯ್ತಾ?
ಯಾವ ವಾರಕ್ಕೆ ಮೂರು ಸಲ ಬರ್ತಾನೆ ತಗೊಂಡು.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಗ್ರಾಮಸ್ಥರಾದಂತ ಜಯಂತ್ ಅವರಿದ್ದಾರೆ. ಜಯಂತ್ ಅವರೇ ನಮಸ್ತೆ. ಹಲೋ,
ನಮಸ್ತೆ ಮೇಡಮ್, ಕೇಳಿಸ್ತಾ ಇದೆಯಾ?
ಆ ಈಗ ಕೇಳಿಸ್ತಾ ಇದೆ. ಕಳೆದ ಒಂದೂವರೆ ತಿಂಗಳಿನಿಂದ ಇಲ್ಲಿ ಯಾರಿಗೂ ಕೂಡ ಸಿಲಿಂಡರ್ ಸಿಕ್ಕಿಲ್ಲ. ಹೇಗೆ ಜೀವನ ಮಾಡ್ತಾ ಇದ್ದಾರೆ? ಯಾಕೆ ಸಿಲಿಂಡರ್ ಸಿಗ್ತಾ ಇಲ್ಲ?
ಅದೇನಂತ ಗೊತ್ತಿಲ್ಲ ಮೇಡಮ್, ಒಂದೂವರೆ ತಿಂಗಳಿಂದ ಇಂಡಿಯನ್ ಸಿಲಿಂಡ್ರು ಯಾವುದು ಬರ್ತಾ ಇಲ್ಲ.
ಹ್ಮ್
ಮತ್ತು ಬಂದ್ರೂ ಕರೆಕ್ಟಾದ ಮಾಹಿತಿ ಸಿಗಲ್ಲ ಮೇಡಮ್.
ಹ್ಮ್
ಈಗ ಗ್ರಾಮ ಪಂಚಾಯತಿ ಶ್ರೀ ಮಲೆಮಹೇಶ್ವರನ ಬೆಟ್ಟದೊಂದು ಕುಗ್ರಾಮ ಗ್ರಾಮಗಳು ಜಾಸ್ತಿ ಇದೆ ಮೇಡಮ್. ಈ ಕಡೆ ಹಿಂದಿನ ಕಂಚಿಗೆರೆ, ಹಳೆ ಊರು ಮತ್ತೆ ಚಂದಿಕ್ಕಿ ಅಂತ ಗ್ರಾಮಗಳು ಜಾಸ್ತಿ ಇದೆ ಮೇಡಮ್.
ಹ್ಮ್ ಹ್ಮ್ ಹಾ
ಪಾಪ ಅವ್ರಿಗೆಲ್ಲ ನೆಟ್ವರ್ಕ್ ಸಿಗಲ್ಲ ಮೇಡಮ್ ಅವ್ರಿಗೆ. ಮತ್ತೆ ಕರೆಂಟ್ದು ಇದ್ರದ್ದೆಲ್ಲ ತೊಂದರೆ ಇರೋದ್ರಿಂದ ಅವರು ಗ್ಯಾಸ್ ಸಿಲಿಂಡರ್ ಇದ್ರೆ ಏನಾರು ಅಡಿಗೆ ಗಿಡಿಗೆ ಮಾಡೋಕ್ಕೆ ವ್ಯವಸ್ಥೆ ಆಗುತ್ತೆ ಮೇಡಮ್.
ಹ್ಮ್
ಆಮೇಲೆ ಇನ್ನೊಂದು ಮೇಡಮ್, ಯಾರಿಗೂ ಮನೆಗೆ ಡೋರ್ ಡೆಲಿವರಿ ಜಾಸ್ತಿ ಯಾರಿಗೂ ಕೊಡ್ತಾ ಇಲ್ಲ ಮೇಡಮ್ ಅವರು.
ಹ್ಮ್
ನಾವೇ ಸಿಲಿಂಡರ್ ಇಲ್ಲಿಂದ ಹೊತ್ಕೊಂಡು ಹೋಗಿ ಅವ್ರ ಆಫೀಸ್ ಹತ್ರ ಕಾಯ್ಕೊಂಡಿದ್ದು ಬುಕ್ಕಿಂಗ್ ಮಾಡಿ ಅವ್ರು ಇದೆ ಅಂದ್ರೆ ಇಸ್ಕೊಂಬರ್ಬೇಕು ಮೇಡಮ್.
ಹ್ಮ್
ಅವ್ರ ಏನಾರು ಇಲ್ಲ ಅಂದ್ರೆ ಪಾಪ ಸಿಲಿಂಡರ್ ಮಡಿಕೊಂಡು ಒಂದ್ ದಿನ ಕಾಯ್ ಕಾದಿದ್ದು ಅಲ್ಲಿಲ್ಲ ಅಂತ ಮತ್ತೆ ವಾಪಸ್ ಅವ್ರ ಊರಿಗೆ ಹೋಗಿ ಮತ್ತೆ ಅವ್ರು ಬರ್ಬೇಕು ಮೇಡಮ್.
ಹ್ಮ್ ಹ್ಮ್ ಈಗ ಸಿಲಿಂಡರ್ ಇಲ್ಲ ಅಂದ್ರೆ ಹೇಗೆ ಅಡಿಗೆ ಊಟ ಮಾಡ್ಕೊಂಡು ತಿಂತಾ ಇದ್ದೀರಾ ಕಳೆದ ಒಂದೂವರೆ ತಿಂಗಳಿನಿಂದ?
ಏನ್ ಮಾಡ್ತಾರೆ ಮೇಡಮ್, ಇಲ್ಲ ಅಂದ್ಮೇಲೆ ನಾವೇನಾದ್ರು ಮಾಡ್ಕೋಬೇಕಲ್ಲ. ಈಗ ಏನಾದ್ರು ಸೌದೆ, ಈಗ ಫಾರೆಸ್ಟ್ ಹೋಗ್ತೀವಿ ಸೌದೆಗೆ ಅಂದ್ರೆ ಅಲ್ಲೂ ತೊಂದರೆ ಇದೆ ಮೇಡಮ್.
ಹೌದು
ಬೇಸಿಗೆ ಟೈಮ್ ಇರೋದ್ರಿಂದ ಅಲ್ಲಿ ಪ್ರಾಣಿಗಳದ್ದು ಎಲ್ಲ ತೊಂದರೆ ಇದೆ. ಮತ್ತೆ ಫಾರೆಸ್ಟ್ ಇಲಾಖೆಯವರು ಕಾಡೊಳಗಡೆ ಹೋಗಂಗೆ ಅವ್ರದ್ದು ಅವ್ರದ್ದಾದ ಇದು ಇದೆಯಲ್ಲ ಮೇಡಮ್,
ಹೌದೌದು. ಈಗ ನೀವು ಸಿಲಿಂಡರ್ನ ತಗೊಳ್ಬೇಕಾದ್ರೆ ಜಯಂತ್ ಅವರೇ, ಬರೀ ಸಿಲಿಂಡರ್ ದುಡ್ಡು ಮಾತ್ರ ಕಟ್ತೀರಾ, ಇಲ್ಲ ಅಂತ ಅಂದ್ರೆ ಡೆಲಿವರಿ ಚಾರ್ಜ್ ಕೂಡ ಕೊಡ್ತಿದ್ದೀರಾ?
ಅದರಿಂದ ಸಮಸ್ಯೆ ಆಯ್ತಾ ಇದೆ. ಹೌದು ಮೇಡಮ್. ಮೇಡಮ್ ಅವ್ರು ಬಿಲ್ಲೇ ಕೊಡಲ್ಲ ಮೇಡಮ್,
ಬಿಲ್ ಕೊಡಲ್ಲ.
ಇದುವರೆಗೂ ಯಾರಿಗೂ ಬಿಲ್ ಇದುವರೆಗೂ ಕೊಟ್ಟಿಲ್ಲ.
Okay,
O T P number ತಗೋತಾರೆ ಮೇಡಮ್ ಮೊಬೈಲಿಂದ.
ಹಾ
ಈಗ ಒಂಬೈನೂರ ಇಪ್ಪತ್ತು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ, ಎಂಟ್ನೂರ ಇಪ್ಪತ್ತು ರೂಪಾಯಿ ಹಿಂಗೆ ಏನ್ ಚಾರ್ಜಸ್ ಇದಾಗುತ್ತೋ ಅದು ಹಂಗೆ ಇಸ್ಕೊತಾರೆ ಮೇಡಮ್.
ಓಕೆ. ಅದು ನೀವು ಅಲ್ಲೇ ಹೋಗಿ ತಕೊಂಡ್ರೆ,
ಹೌದು ಮೇಡಮ್,
ಅವ್ರಾಗ ಅವರೇ ಬಂದು ಕೊಡೋದಿಲ್ಲ.
ಅವ್ರಾಗ ಅವ್ರಾಗಿ ಯಾವ್ದೋ ಒಂದ್ ದಿನ ಬರ್ತಾರೆ ಮೇಡಮ್.
ಹಾ
ಅದೇ ಅವ್ರಿಗೆ ಹೊಟ್ಟೆ ತುಂಬಿದಾಗ ಬರ್ತಾರೆ ಮೇಡಮ್.
ಹ್ಮ್
ತುಂಬಾ ಸಿಲಿಂಡರ್ಗಳು ಸ್ಟಾಕ್ ಏನಾರು ಇದ್ದಾಗ
ಹ್ಮ್
ಬರ್ತಾರೆ ಮೇಡಮ್.
ಓಕೆ. ಈಗ ಇದನ್ನ ಅಲ್ಲಿ ಅಧಿಕಾರಿಗಳ ಗಮನಕ್ಕೆ ಏನಾದ್ರೂ ತರೋ ಕೆಲಸ ಮಾಡ್ತೀರಾ?
ಇವತ್ತು ಇವತ್ತು ನಮ್ಮ ಮಾವ ಇವತ್ತು ನಮ್ಮ ಮಾವವ್ರು ಹೋಗಿದ್ರು ಮೇಡಮ್ ಸಿಲಿಂಡರ್ ತಗೊಂಡು.
ಹ್ಮ್ ಓಕೆ.
ಈಗ ನಮ್ಮ ಏರಿಯಾದಲ್ಲಿ ಮಾರಿ ಹಬ್ಬ ಹಾಕಿದ್ದಾರೆ,
ಹ್ಮ್
ಗ್ರಾಮ ದೇವತೆ ಮಾರಿ ಹಬ್ಬ. ಹಬ್ಬದ ದಿನ ಸಿಲಿಂಡರ್ ಇಲ್ಲ ಅಂತ ಪಾಪ ಹೋಗಿ ಗಲಾಟೆ ಮಾಡ್ಕೊಂಡ್ ಬಂದಿದ್ದಾರೆ ಮೇಡಮ್.
ಹ್ಮ್ ಏನ್ ಹೇಳ್ತಾ ಇದಾರಂತವ್ರು?
ಅವರು ಅದೇ ಒಂದೂವರೆ ತಿಂಗಳಾಯ್ತು ಸಿಲಿಂಡರ್ ಬಂದಿಲ್ಲ, ನಾವು ಹೆಂಗೆ ಅಡಿಗೆ ಮಾಡೋದು ಅಂತ ಅವರು ಇದ್ ಮಾಡ್ಕೊಂಡು ವಾಪಸ್ ಬಂದ್ರು.
ಹ್ಮ್
ಬಂದ್ಮೇಲೆ ನನ್ನ ಹತ್ರ ಅಂದ್ರು ಹಿಂಗೆ ಹಿಂಗೆ ಅಂತ.
ಹ್ಮ್ ಈಗ ಇದನ್ನ ಅಧಿಕಾರಿಗಳ ಗಮನಕ್ಕೆ ತರೋ ಕೆಲಸ ಏನಾದ್ರೂ ಮಾಡಿದೀರಾ, ಈ ತರ ಪ್ರಾಬ್ಲಮ್ ಆಗ್ತಿದೆ ನಮ್ಗಳಿಗೆ ಅಂತ?
ಮೇಡಮ್ ಇದು ಹಿಂಗ್ ಒಂದು ಈಗ ಒಂದ್ ಎರಡ್ ಮೂರು ತಿಂಗಳ ಮುಂದೆ ಒಂದ್ಸರಿ ಹಿಂಗೆ ವಾಟ್ಸಪ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಇದ್ ಮಾಡಿದ್ರು ಮೇಡಮ್.
ಹ್ಮ್
ಮತ್ತೆ ಈಗ ಅದೇ ತರ ಸ್ಟಾರ್ಟ್ ಆಗಿದೆ
ಯಾಕೆಂತಂದ್ರೆ ಮೇಲಧಿಕಾರಿಗಳ ಗಮನಕ್ಕೆ ತಂದು ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಅವ್ರ ಗಮನಕ್ಕೆ ತಂದ್ರೆ ಏನಾದ್ರೂ ಅದಕ್ಕೆ ಪರಿಹಾರ ಕಲ್ಪಿಸ್ಕೊಡ್ತಾರೆ. ಇಲ್ಲಾಂದ್ರೆ ಇವರ ಇವ್ರು ಏನ್ ಈ ತರ ನಡೆಸ್ತಾ ಇದ್ದಾರೆ ಇದು ಮುಂದುವರಿಯುತ್ತಲ್ವಾ? ಯಾಕೆಂದ್ರೆ ಅಲ್ಲಿ ಕಾಡಂಚಿನ
ಮೇಡಮ್. ಇಲ್ಲಿ ಇಲ್ಲಿ ಮಲೆ ಮಹದೇಶ್ವರನ ಬೆಟ್ಟ ಇನ್ಚಾರ್ಜ್ ಯಾರು ಕೊಟ್ಟಿದ್ದಾರೆ ಮೇಡಮ್?
ಹ್ಮ್
ಇನ್ಚಾರ್ಜ್ ಇಲ್ಲಿ ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಇದ್ ಮಾಡ್ಬೇಕು ಮೇಡಮ್. ಹೆಡ್ ಆಫೀಸ್ದಲ್ಲಿ ಏನ್ ತೊಂದರೆ ಇದೆ ನಮಗ್ ಗೊತ್ತಿಲ್ಲ ಮೇಡಮ್ ಅದು.
ಹಾ
ಇಲ್ಲಿ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಸಬ್ ಯಾರು ತಗೊಂಡಿದ್ದಾರೆ ಏಜೆನ್ಸಿ,
ಹ್ಮ್
ಅವ್ರಿಗೆ ಇನ್ಫಾರ್ಮೇಶನ್ ನೀವು ಅಧಿಕಾರಿಗಳ ಕಡೆಯಿಂದ ಮಾಡಿಸ್ಬೇಕು madam.
ಈಗ M M S Indian gas agency ಅಂತ ನಮಗ್ ಮಾಹಿತಿ ಬಂದಿದೆ. ಈ ಏಜೆನ್ಸಿ ಥ್ರೂನೇ ತಾನೇ ಅಲ್ಲಿ ಸುತ್ತಮುತ್ತ ಅಲ್ಲಿನ ಹಳ್ಳಿಗಳಿಗೆ ಗ್ಯಾಸ್ ಅಂದ್ರೆ ಸಿಲಿಂಡರ್ ಸಪ್ಲೈ ಆಗ್ತಾ ಇರೋದು.
ಹೌದೌದು ಹೌದು ಮೇಡಮ್.
ಅದ್ರ ಜೊತೆಗೆ ಈಗ ಕಚೇರಿ ಓಪನ್ ಮಾಡಲ್ಲ, ಕರೆ ಮಾಡಿದ್ರು ಸ್ಪಂದಿಸಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ, ಹೀಗೆ ಮಾಡ್ತಿದಾರ ಅವರು?
ಅದು ಮೇಡಮ್ ಈಗ ಊಟಕ್ಕೆ ಏನಾದ್ರು ಹೋಗಿರ್ತಾರೆ, ಹೋದ್ರೆ ಒಂದು half an hour one hour ಅಂತ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಅವ್ರು ಬರೋದೇ ಇಲ್ಲ ಮೇಡಮ್. ಫೋನ್ ಮಾಡಿದ್ರೆ ಫೋನ್ ಅಟೆಂಡ್ ಮಾಡಲ್ಲ, ಹಿಂಗ್ ಹೋಗಿದೀವಿ ಮಾಡಿದೀವಿ ಅಂತ.
ಓಕೆ, ಇದು ಕಳೆದ ಒಂದೂವರೆ ತಿಂಗಳಿನಿಂದ ನಿರಂತರವಾಗಿ ಸಮಸ್ಯೆ ಆಗ್ತಾ ಇದೆ.
ಹೌದು ಮೇಡಮ್.
ಖಂಡಿತ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಜಯಂತ್ ಅವರೇ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ. ಇನ್ನು ಗ್ರಾಮಸ್ಥರಾದಂತಹ ಜಯಂತ್ ಅವರು ಹೇಳ್ತಾ ಇದ್ದಾರೆ, ಕಳೆದ ಒಂದೂವರೆ ತಿಂಗಳಿನಿಂದ ನಮಗೆ ಇದೇ ಸಮಸ್ಯೆಗಳಾಗ್ತಾ ಇದೆ. ಒಂದು ಕಡೆ ಸಿಲಿಂಡರ್ ಇಲ್ಲ, ಮತ್ತೊಂದು ಕಡೆ ನಾವು ಅಡುಗೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನಕ್ಕೂ ನಮಗೆ ಕಷ್ಟ. ಯಾಕೆ ಅಂತ ಅಂದ್ರೆ ಅರಣ್ಯ ಪ್ರದೇಶ ನಮಗೆ ಗೊತ್ತಿರುತ್ತೆ. ಸೊ ಅರಣ್ಯದಕ್ಕೆ ಅದದ್ದೇ ಆದಂತಹ ರೂಲ್ಸ್ ಗಳಿರುತ್ತೆ. ನಾವು ಹೋಗಿ ಸೌದೆ ಅಂತ ತರ ತರ್ಲಿಕ್ಕೆ ಆಗೋದಿಲ್ಲ. ಸೊ ನಮ್ಗೆ ಜೀವನ ನಡೆಸ್ಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಜೊತೆಗೆ ಎಲ್ ಪಿ ಜಿ ಗ್ಯಾಸ್ ಅಥವಾ ಯಾವುದೇ ಗ್ಯಾಸ್ ಆಗ್ಲಿ ನಾವು ಮಾಡಿರುವಂತದ್ದು ಯಾಕೆ ಅರಣ್ಯ ನಾಶವನ್ನ ತಡೆಗಟ್ಟಬೇಕು. ಸೊ ಗ್ಯಾಸ್ ಮುಖಾಂತರ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದಾರೆ. ಈಗ ಎಲ್ಲೂ ಕೂಡ ಈ ರೀತಿ ಸಮಸ್ಯೆಗಳು ಕಂಡು ಬಂದಿಲ್ಲ. ಆದ್ರೆ ಚಾಮರಾಜನಗರದಲ್ಲಿ ಈ ರೀತಿ ಸಮಸ್ಯೆಗಳು ಹೆಚ್ಚಾಗಿ ಕಂಡು ಬಂದಿರೋದ್ರಿಂದ ಅವ್ರು ದಿನನಿತ್ಯ ಹೇಗೆ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು, ಜೊತೆಗೆ ಊಟ ತಿಂಡಿ ಹೇಗೆ ಮಾಡ್ಬೇಕು. ನಾವು ನೋಡ್ತೀವಿ ಮೂರ್ ಕಾಸು ದುಡಿಯೋದೆ ತಿನ್ನಕ್ಕೋಸ್ಕರ, ಜೀವನ ಮಾಡಕ್ಕೋಸ್ಕರ. ಆದ್ರೆ ಇಲ್ಲಿ ತಿನ್ನೋಕೆ ಕಷ್ಟ ಆಗಿದೆ ಅಂತ ಅಂದ್ರೆ ಅಧಿಕಾರಿಗಳ ಗಮನಕ್ಕೆ ಯಾಕೆ ಬರ್ತಾ ಇಲ್ಲ ಇದು? ಅಧಿಕಾರಿಗಳು ಯಾಕೆ ತಲೆ ಕೆಡಿಸ್ಕೊಂಡಿಲ್ಲ? ಈಗ ಏಜೆನ್ಸಿ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ವಹಿಸಿದೆ? ಅಥವಾ ಅವ್ರ ಹಿಂದೆ ಯಾರಿದ್ದಾರೆ? ಗ್ಯಾಸ್ ಅನ್ನ ಏಜೆನ್ಸಿ ವಹಿಸ್ಕೊಂಡ್ಮೇಲೆ ಗ್ಯಾಸ್ ಅನ್ನ ಸರಿಯಾದ ಟೈಮ್ಗೆ ಸಪ್ಲೈ ಮಾಡುವಂತದ್ದು ಅವರ ಕರ್ತವ್ಯ. ಜೊತೆಗೆ ಮನೆ ಹತ್ರ ಹೋಗಿ ಡೆಲಿವರಿ ಮಾಡ್ಬೇಕಾಗಿರುವಂತದ್ದು ಅವರ ಕರ್ತವ್ಯ. ಆದ್ರೆ ಇವರೇ ಬಂದು ಗ್ಯಾಸ್ ನ ತಗೊಂಡೋಗ್ ಅಂದ್ರೆ ಸಿಲಿಂಡರ್ ನ ತಗೊಂಡೋಗ್ತೀವಿ ಅಂತ ಅಂದ್ರೂ ಕೂಡ ಅಲ್ಲಿ ಸರಿಯಾದ ಸಮಯಕ್ಕೆ ಒದಗಿಸ್ಕೊಡಲ್ಲ ಅಂತ ಆದ್ರೆ ಇಷ್ಟು ಬೇಜವಾಬ್ದಾರಿತನ ಯಾಕೆ ಆ ಗ್ಯಾಸ್ ಏಜೆನ್ಸಿ ಅವರಿಗೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಶೀಘ್ರದಲ್ಲೇ ಅಲ್ಲಿ ವ್ಯಾಪ್ತಿಗೆ ಯಾರು ಅಧಿಕಾರಿಗಳಿದ್ದಾರೆ ಅವರು ಕ್ರಮ ವಹಿಸ್ಬೇಕು, ಆ ಏಜೆನ್ಸಿ ವಿರುದ್ಧ ಕ್ರಮವನ್ನ ಕೈಗೊಳ್ಬೇಕು ಅಂತ ಕೂಡ ಒತ್ತಾಯಿಸಲಾಗ್ತದೆ.
ಇಲ್ಲ ನಮಗೆ. ರಾಂಪುರದ ಗ್ಯಾಸು ಮೂರು ಇದು ವಾರಕ್ಕೆ ಮೂರು ಟ್ರಿಪ್ ಬರ್ತದೆ, ಆಯ್ತಾ? ಇವ್ರು ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ, ಆಯ್ತಾ?
ರಾಮಪುರ ವಾರಕ್ಕೆ ಮೂರು ಸಲ ಬರ್ತಾನೆ ತಗೊಂಡು.
ಹಾಂ.
ಇಲ್ಲಿ ಲೋಕಲ್ ಬಂದ್ರೆ ಮೂರು ಸಲ ಬಂದ್ರೆ ಫೋನ್ ಎತ್ತಲ್ಲ, ಮಾತಾಡಲ್ಲ, ಅಂಗಡಿ ತೆಗಿಯೋದಿಲ್ಲ.
ಹಾಂ.
ಅದು ಯಾತಕ್ಕೆ ಮಾಡ್ಕೊಂಡಿರ್ಬೇಕು?
ಹಾಂ.
ಅದು ಯಾತಕ್ಕೆ ಮಾಡ್ಕೊಂಡಿರ್ಬೇಕು? ಇಲ್ಲಿ ಜನಗಳು ಸಾಯಿಸೋದು.
ಅದೇ ಅಲ್ವಾ?
ಹಾ, ಎಲ್ಲ ಕ್ಯಾನ್ಸಲ್ ಮಾಡೋದು ಹೇಳಿದೆ.
ಹಾಂ.
ಇಲ್ಲ ನಮಗೆ ರಾಂಪುರದ ಗ್ಯಾಸು.